ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಇವತ್ತು ಬಹಳ ಜನ ಕೆಲವೊಂದು ಪ್ರಶ್ನೆ ಕೇಳಿದರು. ಏನಪ್ಪ ಅಂತ ಹೇಳಿದ್ರೆ, ಹಸುಗಳ ಆರೈಕೆಯಲ್ಲಿ ಮತ್ತು ಹಸುಗಳ ಆಯ್ಕೆ, ಹಸುಗಳ ಆಯ್ಕೆ ಮಾಡಿದಾಗ ಹಸುಗಳಲ್ಲಿ ಬೇಕಾಗಿರುವಂಥ ಒಂದು ಫೀಡ್ ಬಗ್ಗೆ ಕೇಳಿದರು, ಮತ್ತು ಮೇವಿನ ಬಗ್ಗೆ ಕೇಳಿದರು, ಮತ್ತು ನಾನಾ ಸಮಸ್ಯೆಗಳು, ಹಸುಗಳಲ್ಲಿ ಬರುವಂಥ ನಾನಾ ಸಮಸ್ಯೆಗಳ ಬಗ್ಗೆ ಕೇಳಿದರು. ಕೆಲವೊಂದ್ಸಲ ಬ್ಯುಸಿ ಶೆಡ್ಯೂಲ್ ಇದ್ದಾಗ ಮಾತಾಡಲಿಕ್ಕಾಗಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಫ್ರೀ ಇದ್ದಾಗ, ನಮ್ಮ ಡೈರಿ ಫಾರ್ಮಲ್ಲಿದ್ದಾಗ ಕೆಲವೊಂದು ನಿಮ್ಮ ಸಮಸ್ಯೆನ ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡಿದಾಗ ಒಬ್ರಿಗೊಬ್ಬರಿಂದ ಮಾಹಿತಿ ಇರುವಂಥದ್ದು ಹಂಚಿಕೆ ಆಗುತ್ತೆ. ಸೊ ಅದಕ್ಕೋಸ್ಕರ Nisarga dairy farm ನಿಮ್ಮ ಜೊತೆಗೆ ನಿಮ್ಮ ಸಮಸ್ಯೆಗಳನ್ನು, ನಿಮ್ಮಲ್ಲಿರೋ ಹೊಗೆ ಸ್ವಲ್ಪ ಈ ಕಡೆ ಹಾಕ್ಬಿಡೋದು, ನಿಮ್ಮಲ್ಲಿರೋ ಸಮಸ್ಯೆಗಳನ್ನು. ಸೋನುಗೌಡ್ರೆ ನಮಸ್ಕಾರ, ಯಾಕಿದೆ ನಿಮ್ಮಲ್ಲಿರೋ ಸಮಸ್ಯೆಗಳನ್ನು ಪರಿಹಾರ ಮಾಡುವಷ್ಟು ಪರಿಹಾರ ಕಡೆ ಗಮನ ಕೊಡುತ್ತೆ. ಭಾಳ ಸಂತೋಷದಿಂದ ಹೇಳ್ತೀನಿ ಸ್ನೇಹಿತರೆ, ಭಾಳ ಸಂತೋಷದಿಂದ ಹೇಳ್ತೀನಿ. ಒಂದು ಸಲ ಲೈವಿಗೆ, ಒಂದು ದಿನ ಲೈವ್ ಬಂದಿಲ್ಲ ಅಂದರೆ ಯಾಕೆ ಸರ್ ಲೈವ್ ಬಂದಿಲ್ಲ ಅಂತ ಕೇಳ್ತಾ ಪ್ರೀತಿ, ಇಷ್ಟು ಪ್ರೀತಿ ಕೊಡ್ತೀರಾ. ದರ್ಶನ್ ಗೌಡ್ರೆ, ಫೈವ್ ಮಂತ್ ಪ್ರೆಗ್ನೆಂಟ್ ಹಸು ಬೇಕು. ಫೈವ್ ಮಂತ್ ಪ್ರೆಗ್ನೆಂಟ್ ಹಸು ನೆಕ್ಸ್ಟ್ ಟೈಮ್ ಕೊಡ್ತೀನಿ. ನೆಕ್ಸ್ಟ್ ಟೈಮ್ ಹಸುಗಳು ಬೇಕು ನೋಡಿ, ಹಸುಗಳು ಬೇಕಾದವರು ನೆಕ್ಸ್ಟ್ ಟೈಮ್ ಹಸುಗಳು ಆಯ್ಕೆ ಆದಾಗ ಕೆಲವೊಂದು ಸಲ ಅಡ್ವಾನ್ಸ್ ಪೇಮೆಂಟು ನೀವು ಹೇಳಿ ಹಾಕಿ, ಅಡ್ವಾನ್ಸ್ ಪೇಮೆಂಟ್ ಏನಾದ್ರು ಹಾಕಿರೋರು ಹೇಳಿ ಹಾಕಿ ನಿಮಗೆ. ರಿಷಿ ಎಡಿಟಿಂಗ್ ಇಲ್ಲ, ಊಟ ಆಗಿಲ್ಲ, ಊಟಕ್ಕೆ ಹೋಗ್ಬೇಕೀಗ. ಮಧ್ಯಾಹ್ನ ಹಸುಗಳು ವಿತರಣೆ ಮಾಡಿದೆ, ನೋಡಿದರೆ ಹಸುಗಳೇ ಕೊಟ್ಟು ವಿಡಿಯೋ ವಿಡಿಯೋ ನೋಡಿರಬೇಕು. ಈಗ ಮನೆಗಿದ್ದೆ, ಯಾಕೋ ಮತ್ತೆ ಬೇಜಾರಾದಂಗಾಯಿತು, ನೋಡ್ಕೊಂಬರೋಣ ಫಾರ್ಮಿಂಗ್ ಒಂದ್ಸಲ ಒಂದ್ಸಲ ಬಂದೆ. ಏಕೆಂದರೆ ಮನ್ಸು ಎಳಿತೀವಿ ಸ್ನೇಹಿತರೆ, ಟಿ ವಿ, ಎ ಸಿ, ಮನೆ ಎಲ್ಲ ಒಂದು ಕಡೆ, ಈ ಹಸುಗಳು ಇರುವಂಥ ಪ್ರೀತಿ ಒಂದು ಕಡೆ, ಇದು ಮನ್ಸಿಗೆ ಎಳಿತಾ ಇರತ್ತೆ.
ಅದ ಹೊಸ ಸೆಪ್ಪೆ ಮುಂದಿತ್ತು. ಅದ ಹೊಸ ಸೆಪ್ಪೆ ಮುಂದಿತ್ತು.
ಮತ್ತು ಬಹಳಷ್ಟು ಜನ ಲೈವಿಗೆ ಲೈವಿಗೆ ಬರ್ಬೇಕಂದ್ರೆ ಯಾಕೆ ಬರ್ತಾ ಇಲ್ಲ, ಏನು ಎತ್ತ ಅಂತ ಭಾಳ ಕೇಳ್ತಾ ಇರ್ತಾರೆ.
ಹೊಸ ಸೆಪ್ಪೆ ಮುಂದಿತ್ತು.
ಸೊ ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಎಷ್ಟು ಬೆರೆದು ಬಿಟ್ಟಿದ್ದೀವಿ ಅಂದರೆ ನಿಮಗೆಷ್ಟು ಇದಾಗುತ್ತೋ, ಲೈವ್ ಬಂದಿಲ್ಲ ಲೈವ್ ಬಂದಿಲ್ಲ ಅಂತ.
ಹೊಸದು ಸೆಪ್ಪೆ ಮುಂದಿತ್ತು.
ನನಗೂ ಅಷ್ಟೇ ನಿಮ್ಮ ಜೊತೆಗೆ ಮಾತಾಡದಿದ್ದಂಗೆ ನನಗೂ ಒಂಥರ ಟೆನ್ಷನ್ ಇದಾಗ್ತಾ ಇರುತ್ತೆ. ಸೊ ಇವತ್ತು ನಾನು ಹೇಳ್ತಾ ಇರೋದೇನಪ್ಪ ಅಂದರೆ, ಹಸುಗಳ ಸಮಸ್ಯೆ, ಹಸುಗಳ ಆಯ್ಕೆಯಲ್ಲಿ ಈಗ ಮಹಾ ಮೇನ್ ಬರ್ತಾ ಇರೋದು ತೊಟ್ಟುಗಳ ಸಮಸ್ಯೆ. ಹಸುಗಳ ಆಯ್ಕೆ ಮಾಡುವಾಗ ಮೇನ್ ಬರ್ತಾ ಇರೋದು ಹಸುಗಳ ತೊಟ್ಟಿನ ಸಮಸ್ಯೆ. ತೊಟ್ಟಿನ ಸಮಸ್ಯೆ ನಾವು ಪರಿಹಾರ ಬಿಡ್ಬೇಕಂದ್ರೆ ನೋಡಿ, ಭಾಳಷ್ಟು ಇಲ್ಲಿ ಹೇಳ್ತೀನಿ, ಹಸುಗಳ ಆಯ್ಕೆ ಮಾಡುವಾಗಲೇ ನಾವು ಎಡಬಾರ್ದು. ಹಸುಗಳನ್ನು ಆಯ್ಕೆ ಮಾಡಬೇಕಾ ಎಡವಿದ್ರೆ ಟೋಟಲ್ ಎಲ್ಲ ನಮ್ಮದು ಹೋಯ್ತು ಅಂತ ಲೆಕ್ಕ. ಸೊ ಹಸುಗಳನ್ನು ಆಯ್ಕೆ ಮಾಡುವಾಗ ಯಾವುದೇ ಕಾರಣಕ್ಕೆ ಎಡವಬೇಡಿ. ಹಸುಗಳನ್ನು ಆಯ್ಕೆ ಬಹಳ ಸೂಕ್ಷ್ಮತೆಯಿಂದ ತಗೊಳ್ಳಿ. ಹಸುಗಳ ಆಯ್ಕೆ ನಿಮಗೆ ಮಾಡಿದಾಗ ಫಸ್ಟ್ ಬೇಕಾದ್ರೆ ತೊಟ್ಟು, ಜಾಗ ಖದರ್. ಹಲೋ, ಹಸುಗಳನ್ನು ಆಯ್ಕೆ ಮಾಡಿದಾಗ ನಿಮಗೆ ಬೇಕಾಗಿರೋದು ತಗೋ, ಅಲ್ಲಿ ನೋಡು, ಅಲ್ಲಿ ನೋಡು, ಹಂಗೆ ನೋಡು.
ಅಲ್ಲಲ್ಲಿ ಅಲ್ಲಲ್ಲೋ ಅಲ್ಲೋಗಪ್ಪ, ಮೊಬೈಲ್ ತೊಗೊಂಡು ಅಲ್ಲಿ ಹೋಗೋಣ. ಏನಂದರೆ ಮೇನ್ ಬೇಕಾಗಿರೋದೇನಪ್ಪ ಅಂದರೆ ಹಸುಗಳಲ್ಲಿ ಹಸುಗಳ ತೊಟ್ಟನ್ನು ನೀವು ಆಯ್ಕೆ ಮಾಡ್ಬೇಕು. ಸಂಪೂರ್ಣ ಪರಿಶೀಲನೆ ಮಾಡ್ಬೇಕು ಸ್ನೇಹಿತರೆ. ನಿಮ್ಮಲ್ಲಿಗೆ ಆ ಒಂದು ತೊಟ್ಟು ಕೆಲವೊಂದು ಅಬೋಷನಾಗಿ ರೆಡಿಯಾಗಿರುತ್ತೆ, ಕೆಲವೊಂದು ಇದು ಕೆಚ್ಚಲು ಬಾವು ಬಂದು ರೆಡಿಯಾಗಿರುತ್ತೆ, ಕೆಲವೊಂದು ಎಡಮ ಬಂದಿರುತ್ತೆ. ಅವೆಲ್ಲ ಸಮಸ್ಯೆಯಿಂದ ಮಾರ್ಕೆಟಲ್ಲಿ ಏನು ಮಾಡ್ತೀವಿ ಅಂದರೆ ಹಸು ಖಾಲಿ ಮಾಡಬೇಕು ಅಂದಾಗ ಏನೋ ಒಂದು ಮಾಡಿ ಏನೋ ಒಂದು ಒಟ್ಟು ಅಲ್ಲಿ ಸೇಲ್ ಆಗಬೇಕು. ಹತ್ತು ಸಾವಿರ ಇಪ್ಪತ್ತು ಸಾವಿರ ಲಾಭ ಕಷ್ಟು ಲಾಸ್ಟನೋ ಲಾಭನೋ ಹಸುಗಳಲ್ಲಿ ಸೇಲ್ ಆಗಬೇಕು. ಬಟ್ ಇಲ್ಲಿ ತಂದಾಗ ನಮಗೆ ಸಮಸ್ಯೆ ಅದು ಕಟ್ಟಿಟ್ಟ ಬುತ್ತಿನೇ ಅದು. ಸೊ ಹಾಗಾಗಿ ಹೇಳ್ತೀನಿ, ಹಸುಗಳ ಹೈನುಗಾರಿಕೆಯಲ್ಲಿ ಫಸ್ಟು ಆಯ್ಕೆ ಹಸುಗಳ ಆಯ್ಕೆ. ಹಸುಗಳ ಆಯ್ಕೆಯಲ್ಲಿ ಒಂದು ತೊಟ್ಟು. ಎರಡನೇದಾಗಿ ಹಸುಗಳನ್ನು ಆಯ್ಕೆ ಮಾಡ್ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನೋಡಿ, ಹೆಲ್ತ್ ಸರ್ಟಿಫಿಕೇಟ್ ಭಾಳ ಮುಖ್ಯ. ಹೆಲ್ತ್ ಸರ್ಟಿಫಿಕೇಟು ಭಾಳ ಮುಖ್ಯ. ಯಾಕಂದರೆ ಹಸುಗಳಲ್ಲಿ ಏನು ಸಮಸ್ಯೆ ಇರೋದು ಗೊತ್ತಾಗಲ್ಲ ನಮಗೂ. ಎಷ್ಟೊಂದು ಸಲ ಏನಾಗುತ್ತೆ ಅಂದರೆ ಏನು ಸಮಸ್ಯೆ ಅನ್ನೋದು ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಒಂದು ಮಾರ್ಕೆಟಲ್ಲಿ ನೀವು ದುಡ್ಡು ಹಾಕಿ ತೊಗೊಳ್ಳುವಾಗ ಹಸುಗಳ ಒಂದು ಹೆಲ್ತು. ಮನೋಜ್ ಅವರೇ ಹೇಗಿದ್ದೀರಾ? ದೊಡ್ಡ ಸ್ವಾಮಿ ಅಣ್ಣ ಯಾರು ಯಾವರು? ಶಿವಮೊಗ್ಗ, ಶಿವಮೊಗ್ಗ ನಮ್ಮೂರು. ಕ್ಯಾಟ್ಯಾಕ್ಸ್ ಹಲೋ ನಮಸ್ಕಾರ. ಫಸ್ಟ್ ಏನು ಗೊತ್ತಾ, ಲೆಕ್ಟೇಷನ್ ಫಸ್ಟ್ ಹಸುಗಳ ಬಗ್ಗೆ ನೀವು ಫಸ್ಟ್ ಹೆಲ್ತ್ ಸರ್ಟಿಫಿಕೇಟ್ ತೊಗೊಳ್ಳಿ. ಸರ್ ಮಂಡ್ಯಕ್ಕೆ ಕರು ಕೊಡಿ ಸರ್, ಕೊಡ್ತೀನಿ ಡೆಫಿನೆಟ್ಲಿ. ಮತ್ತು ತೊಟ್ಟು ಚೆಕ್ ಮಾಡಿದಾಗ ಕಂಡೀಷನ್ ಮಾಡಿ ನೋಡಿ, ಮಾರ್ಕೆಟಲ್ಲಾಗಲಿ ಸಂತೆಯಲ್ಲಾಗಲಿ ಯಾರಾದರೂ ಒಬ್ರು ಏನಾಗಬೇಕಂದ್ರೆ ನಮ್ಮ ಒಬ್ಬರು ಜವಾಬ್ದಾರಿಯುತ ಇರಬೇಕು. ಸಂತೆಯಲ್ಲಿ ಏನಾಗುತ್ತೆ ಅಂದರೆ ನೋಡಿ, ಜವಾಬ್ದಾರಿಯಿಂದ ಒಬ್ರು ಇದ್ದಾಗ ಮಾರ್ಕೆಟಲ್ಲಾಗಲಿ ಸಂತೆಯಲ್ಲಾಗಲಿ ನೋಡಿ ಈ ರೀತಿ ಹೇಳಿದ್ದಾರೆ ಇವರು, ಈ ರೀತಿ ತೊಟ್ಟು ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ನಾನು ಅರವತ್ತೆಪ್ಪತ್ತು ಸಾವಿರ ದುಡ್ಡು ಹಾಕಿದ್ದೀನಿ, ಎಂಬತ್ತು ಸಾವಿರ ದುಡ್ಡು ಹಾಕಿದ್ದೀನಿ. ಇದು ನನಗೆ ತೊಟ್ಟು ಸಮಸ್ಯೆ ಇದ್ದಾಗ ಆ ಸಂಬಂಧಪಟ್ಟ ಮಾರ್ಕೆಟ್ ಅವ್ರು ಜವಾಬ್ದಾರಿ ತಗೋಬೇಕು. ಏಕೆಂದರೆ ಯಾರೋ ಕೊಟ್ಟು ಹೋಗ್ಬಿಡ್ತಾರೆ, ನಾವು ಭಾಳ ಆಸೆಯಿಂದ ತೊಗೊಂಬಂದಿರ್ತೀವಿ. ಸೊ ಆ ಸಮಸ್ಯೆ ಆದಾಗ ಕೇಳೋರು ಇರಲ್ಲ. ಸೊ ಅದು ಬಹಳ ಮುಖ್ಯ ಸ್ನೇಹಿತರೆ. ಅದೊಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ. ಭಾಳ ಕಡೆ ಮಾರ್ಕೆಟಲ್ಲಿ ಏನಾಗುತ್ತೆ ಅಂದರೆ ನೀವು ಸೇಲ್ ಮಾಡಬೇಕು ಅಂದರೆ ಮಾರ್ಕೆಟ್ ಕಡೆ ಹೋಗ್ತೀವಿ, ಯಾವುದಾದ್ರು ಒಂದು ಬಂದಾಗ ಏನೋ ಒಂದು ಮಾಡಿ ಹಸುಗಳನ್ನು ಸೇಲ್ ಮಾಡಿ ಬಂದುಬಿಡ್ತೀವಿ. ಸೊ ಅಲ್ಲಿ ಬಂದಾಗ ಯಾರಿಗೂ ಮಾತಾಡೋಕ್ಕೂ ನಿಮ್ಗೆ ಆಪ್ಷನ್ ಇರಲ್ಲ. ಸೊ ಅದಕ್ಕೋಸ್ಕರ ಏನಾಗುತ್ತೆ, ಮಾರ್ಕೆಟಲ್ಲೂ ಮಾರ್ಕೆಟಲ್ಲೂ ಹೆಚ್ ಡಿ ಕೋಟೆ, ಹಾಂ ಎಚ್ ಡಿ ಕೋಟೆ ದೊಡ್ಡ ಸ್ವಾಮಿಯವರೇ, ಮಾರ್ಕೆಟಲ್ಲೂ ತೊಟ್ಟಿನ ಬಗ್ಗೆ ಅದ್ರ ಬಗ್ಗೆ ಏನಾದರೂ, ಯಾಕಂದರೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಏನಾದರೂ ಒಂದು ನಮಗೆ ಪರಿಹಾರ ಅನ್ನೋದು ಬೇಕಲ್ಲ. ಸೊ ಅದಕ್ಕೋಸ್ಕರ ನಮ್ಮಲ್ಲೂ ಕೆಲವೊಂದು ಆಗ್ತಾವೆ, ಆಗಲ್ಲ ಅಂತ. ಬಟ್ ತೊಟ್ಟಿನ ಸಮಸ್ಯೆ ಇಲ್ಲಿ ತನಕ ಆಗಿಲ್ಲ. ತೊಟ್ಟು ಗಿಟ್ಟು ಬರ್ ಯಾವ ಸಮಸ್ಯೆ ಆಗಿಲ್ಲ. ಕೆಲವೊಂದ್ಸಲಿ ಅಬೋಷನ್ ಆಗಿದೆ, ಕೆಲವೊಂದು ಹದಿನೈದು ದಿನ ಮುಂಚೆ, ಅದನ್ನು ಕಾಮನ್, ಅದು ಎಲ್ಲಿದ್ರೂ ಆಗದೆ. ಮತ್ತು ಕೆಲವೊಂದ್ಸಲಿ ಹೆಲ್ತ್ ಇಶ್ಯೂ ಆಗಿರುತ್ತೆ, ಆಮೇಲೆ ಹೆಲ್ತ್ ಇಶ್ಯೂ ಸರಿಯಾಗ್ಬಿಡುತ್ತೆ. ಬಟ್ ನಾನು ಕೊಟ್ಟ ಹಣಕ್ಕೆ ನನಗೇನು ಬೆಲೆ ಬೇಕು ಅಂದಾಗ ಹಸುಗಳಲ್ಲಿ ನಾವೊಂದು ಮೆಡಿಕಲ್ ಸರ್ಟಿಫಿಕೇಟ್ ಭಾಳ ಮುಖ್ಯ. ನೋಡಿ ಸ್ನೇಹಿತರೆ, ಒಂದು ನಾಲ್ಕು ಹಸು ತೊಗೊಳ್ತೀನಿ ನಿಮಗೊಂದು ಆಫರ್ ರೂಪದಲ್ಲಿ ನಾನು ತೋರಿಸಿ. ನಾಲ್ಕು ಹಸುಗಳು ಅಲ್ಲಿಡಲ್ಲಿ ಅಲ್ಲಿಡು ನಾಲ್ಕು ಹಸುಗಳು ತೋರಿಸ್ತೀನಿ, ನೋಡ್ತಾ ಹೋಗಿ. ಲೈವಲ್ಲಿ ಯಾರಿದ್ದಾರೆ ಬುಕ್ ಮಾಡ್ಕೋಬೋದು. ನಾಲ್ಕೇ ಇರೋದು ನನ್ನ ಹತ್ರ ಈಗ ಅವೈಲೇಬಲ್, ಬೇಕಾದವರು ಬುಕ್ ಮಾಡ್ಕೋಬೋದು. ಇದು ಆ ವೈಟ್ ಹಸು ಬಿಚ್ಚು.
ನೋಡಿ, ನಾಲ್ಕು ಹಸುಗಳು ತೋರಿಸ್ತೀನಿ. ಇರೋದು ನಾಲ್ಕೇ, ಎಲ್ಲ ಖಾಲಿಯಾಗ್ಬಿಟ್ಟಿದ್ದಾವೆ. ನಾಲ್ಕು ಹಸುಗಳು ತೊಗೊಬರ್ತೀನಿ ನೋಡಿ. ಎ ಬಿ ಎಸ್ ಹಸು ತೊಗೊಂಬ ತೊಗೊಂಬರ್ರಿ. ನೋಡಿ, ಇದು ಎ ಬಿ ಎಸ್. ಇನ್ನೂ ಹದಿನೈದು ದಿನ ಟೈಮ್ ತೊಗೊಳತ್ತೆ. ನಾನು ಹೇಳಿದ್ದೆ ಲಾಸ್ಟ್ ಟೈಮು ಇದು ಕೊಡಬೇಕಂತ ಮಾಡಿದ್ದೆ. ಇನ್ನೂ ಇಲ್ಲಿ ನೋಡಿ, ಎ ಬಿ ಎಸ್ ಬ್ರೀಡ್ ಇದೆ, ಸೂಪರಾಗಿದೆ ಹಸು. ನೋಡಿ, ಈಗ ಬಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. Full A B S, twenty five plus, ಇಪ್ಪತ್ತೈದು ಲೀಟ್ರಿಗೆ ಮೋಸ ಇಲ್ಲ, ಭಾಳ ಚೆನ್ನಾಗಿದೆ ಫೇಸ್ ಕ್ವಾಲಿಟಿ ಹಸು. ನೋಡಿ, ಈಗ ಬಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹದಿನೈದು ದಿನ ಟೈಮ್ ತೊಗೊಳತ್ತೆ. ನಮ್ಮಲ್ಲಿ ಒಣೆ ಹುಲ್ಲು ಹಸಿ ಹುಲ್ಲಿಗೆ ಏನು ಸಮಸ್ಯೆ ಇಲ್ಲ. ಬಿಡು, ಒಣೆ ಹುಲ್ಲಿಗೆ ಬಿಡು, ಸ್ವಲ್ಪ ಒಣೆ ಹುಲ್ಲಿಗೆ ಬಿಡು. ಹಸಿ ಹುಲ್ಲಾಗಲಿ ಒಣೆ ಹುಲ್ಲಾಗಲಿ ಫೀಡಿಂಗಿಗಾಗಲಿ ಏನು ಸಮಸ್ಯೆ ಇಲ್ಲ, ಆರಾಮಾಗಿ ತಿನ್ನತ್ತೆ. ನೋಡಿ, ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ. ಬಿಡು, ಅದೊಂದು ಬಿಚ್ಚ ಆ ಕಡೆ ಬಿಡು, ಬಿಡು ಬಿಡು. ಇದಕ್ಕೆ ಸುತ್ತು ಸುತ್ತೋದಕ್ಕೆ ನೋಡ್ತಾ ಹೋಗಿ. Mani M, very good, good night. ಇನ್ನೂ ಗುಡ್ ನೈಟ್ ಆಗಿಲ್ಲ. ನೂರ ಬಫಲು ಸಿಗುತ್ತೆ. ಇದೊಂದು ಬಿಚ್ಚು, ರೆಡ್ಡಿನ ಬಿಚ್ಚು, ನೀರು ಕುಡಿಯೋ ಹೋಗ್ತದೆ. ರೆಡ್ಡಿನ ಬಿಚ್ಚು ನೋಡಿ, ಈಗ ಒಂದು ರೆಡ್ಡಿನ ತೋರಿಸ್ತೀನಿ. ಭಾಳ ಕ್ವಾಲಿಟಿ, ಟ್ವೆಂಟಿ ಪ್ಲಸ್ಸು. ನೋಡಿ ಹೇಗಿದೆ, ನೀವು ಕಾಣ್ತಾ ಇದೆ. ಹಾಲು ತೆಗ್ದಿದ್ದೀವಿ. ಈ ರೀತಿ ಎಲ್ಲ ಹಾಲು ತೆಗ್ದು ಹಾಲು ಕಟ್ಟಿ ತೋರಿಸೋದು ನಮ್ಮಲ್ಲಿಲ್ಲ ಸ್ನೇಹಿತರೆ. ನೋಡಿ ರೆಡ್ಡಿನ ಸುತ್ತದು ಗಂಟ್ಲಿಗೆ ಸುತ್ತು. ನೋಡಿ ಯಾವ ರೀತಿ ಇದೆ ಕ್ವಾಲಿಟಿ. ಮೂರು ದಿನ ಆಗಿದೆ ಬಂದು ಹಸು. ನೋಡಿ, ಆರಾಮಾಗಿ ಹಿಂಡಿ ಮೇವು ಎಲ್ಲ ಆರಾಮಾಗಿ ತಿನ್ಕೊಳ್ಳುತ್ತೆ. ಸುತ್ತ ಕಾಲು ಹಚ್ಕೊಳ್ಳುತ್ತೆ. ಓ ಹೋ, ಇಲ್ಲೇ ಇದೆ ನಿಮ್ಮ ಕರು, ಇಲ್ಲೇ ಇದೆ ಕರು. ಹ್ಞೂ ನೋಡಿ ರೆಡ್ಡಿನ್ನು ಟ್ವೆಂಟಿ ಪ್ಲಸ್ಸು. ನೋಡಿ ಯಾವ ರೀತಿ ಇದೆ. ಮೇವು ಹಿಂಡಿ ಆರಾಮಾಗಿ ತಿನ್ನತ್ತೆ, ಕ್ವಾಲಿಟಿ ಇದೆ. ಮತ್ತು ಅದೊಂದು ಇದು ದೊಡ್ಡ ಹಸು ತಗೊಳ್ಳಿ. ನೋಡಿ, ತರ್ಟಿ ಫೈವ್ ಪ್ಲಸ್ ಇದು. ಇನ್ನು ಒಂದು ತಿಂಗಳು ಟೈಮ್ ಇದೆ. ಒಳ್ಳೆ ಹಸು, ಇನ್ನು ಒಂದು ತಿಂಗಳು ಟೈಮ್ ಇದೆ ಇನ್ನು. ನೋಡಿ ಯಾವ ರೀತಿ ಇದೆ ಹಸು. ಬೆಳಕಲ್ಲಿ ತೊಗೊಂಬ ಇಲ್ಲೇ ನೋಡಿ ಹೇಗಿದೆ. ಹೈಟು ವೇಟು ಲೆಂತ್ ಸೂಪರಾಗಿದೆ ಹಸು. ಇನ್ನು ಒಂದು ತಿಂಗಳು ಟೈಮ್ ತೊಗೊಳುತ್ತೆ. ಭಾಳ ಚೆನ್ನಾಗಿದೆ. ನೀರೆಲ್ಲ ಕುಡಿದಾವಲ್ಲ ಇದು. ನೋಡಿ ಹಸು ಬೆಳಕಲ್ಲಿ ತಗೋ ಈ ಕಡೆ. ಹ್ಞೂ ನೋಡಿ ಹಸು ಹೈಟ್ ವೇಟ್ ನೋಡಿ, ಭಾಳ ಚೆನ್ನಾಗಿದೆ. ಕೆಚ್ಚಲು ಭಾಳ ಮಾಡೋದಿದೆ. ಇನ್ನು ಒಂದು ತಿಂಗಳು ಟೈಮ್ ತೊಗೊಳುತ್ತೆ. ನಿಮ್ಮ ಜಾಗಕ್ಕೆ ಬಂದು ಆರಾಮಾಗಿದ್ದು. ರೇಟು ಇದು ನೋಡಿ, ಇದು ಬಂದುಬಿಟ್ಟು ಒಂದು ಲಕ್ಷದ ಐವತ್ತು ಸಾವಿರ ಇದು. ನೋಡಿ ಇಲ್ಲಿ ತರ್ಟಿ ಫೈವ್ ಪ್ಲಸ್ಸು. ಇನ್ನೂ ಏನೂ ಇಲ್ಲ, ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಒಂದು ಲಕ್ಷದ ನಲ್ವತ್ತು ಸಾವಿರ. ಇದು ಬಾಟ ಮಾಡಿದ್ರೆ ಒಂದು ಎಂಬತ್ತು, ಇದು ರೆಡಿ ಇದ್ದರೆ ಒಂದು ಎಂಬತ್ತು ಕಾಣ್ತಾ ಇರ್ಬೋದು. ನಡ್ಸಗಳು ನೋಡಿ ಯಾವ ರೀತಿ ಹಸುಗಳು. ಇನ್ನೂ ಭಾಳ ಇದೆ. Thirty five nearly thirty five ಮೂವತ್ತೆರಡು ಲೀಟ್ರ್ ಹಾಲು ಫಸ್ಟ್ ಕೊಟ್ಟಿದ್ದೆ ಇದು. ಈ ಸಲ ಮೂವತ್ತೈದು ಮೂವತ್ತೆಂಟು ಅಂತ ಹೇಳಿದ್ದಾರೆ. ಮೂವತ್ತರ ಮೇಲೆ ಎಷ್ಟಾದರೂ ಕೊಟ್ಟರು ನಿಮ್ಮ ಲಕ್ಕೋದು. ಭಾಳ ಚೆನ್ನಾಗಿದೆ ಹಸು ನೋಡಿ. ಬೆಳಕಲ್ಲೇ ತಗೋ, ಸ್ವಲ್ಪ ಬೆಳಕು ಕಾಣ್ತಿದ್ಯಾ ನೋಡಿ. ಬಾಟ ಮಾಡೋಕೆ ಸ್ಟಾರ್ಟ್ ಮಾಡಿದೆ ನೋಡೋದಾ ಅಲ್ವಾ? ಈಗ ಬಾಟಮ್ ಸ್ಟಾರ್ಟ್ ಮಾಡಿದೆ ನೋಡಿ. ಬಿಡು, ಸುತ್ತು ಬಿಡು, ಗಂಟಿಗೆ ಸುತ್ತು ಬಿಡು. ನೋಡಿ ಹಸುಗಳು ಆರಾಮಾಗಿ ಓಡಾಡ್ಕೊಂಡು ಆರಾಮಾಗಿರ್ತವೆ. ಅದು ಬಿಚ್ಚೋದು. ಇನ್ನೊಂದು ನೋಡಿ thirty five plus super breed. ಇದು ವರ್ಲ್ಡ್ ವೈಡ್ ಕ್ರಾಸಿಂಗಲ್ಲಿ ವರ್ಲ್ಡ್ ವೈಡ್ ಬರುತ್ತೆ. ಹಸು ಕ್ವಾಲಿಟಿ ಇದೆ. ತರ್ಟಿ ಫೈವ್ ನೋಡಿ ಇಲ್ಲಿ ಹೋಸಲಿ ಕೊಟ್ಟಿದ್ದೆ ಒಂದೂವರೆ ಲಕ್ಷ ಹಸು ಇದು. ಸೇಮ್ ಅದೇ ಟೈಪ್ ಇದೆ ನೋಡಿ. ಹೈಟು ವೇಟು ಲೆಂತು ಒಂದೂವರೆ ಲಕ್ಷ. ಹೈಟು ವೇಟು ಲೆಂತು ಸೂಪರ್ ಆಗಿದೆ. ಆರ್ ಅಲ್ಲಲ್ಲಿದೆ. ಕ್ವಾಲಿಟಿ ನೋಡಿ. ಈ ಬಾಟಮ್ ನೋಡಿ ಇರ್ತು. ಇನ್ನೂ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ದಿನ ಟೈಮ್ ತೊಗೊಳುತ್ತೆ. ಭಾಳ ಚೆನ್ನಾಗಿದೆ ಹಸು, ಕ್ವಾಲಿಟಿ ಇದೆ ಹಸುಗಳು. ಸ್ನೇಹಿತರೆ, ಹಸುಗಳ ಆಯ್ಕೆ ಭಾಳ ಮುಖ್ಯ. ಹಸುಗಳ ಆಯ್ಕೆಯಲ್ಲಿ ಎಡವುದಾಗ ನಮ್ಮ ಡೈರಿ ಫಾರ್ಮ್ ಫೇಲ್ ಆಗೋದು ಭಾಳ ಮುಖ್ಯ ನೋಡಿ. ಫೇಲ್ ಆಗಲಿಕ್ಕೆ ಕಾರಣನೇ ಅದು ಹಸುಗಳ ಆಯ್ಕೆಯಲ್ಲಿ. ನೋಡಿ ಯಾವ ರೀತಿ ಇದೆ ಹಸು ಇದು. ಈ ಬಾಟಮ್ ಇದೆಯಲ್ಲ ಬಾ, ಇಲ್ಲಿ ಮೊಬೈಲ್ ಹಿಡ್ಕೊ, ಇಲ್ಲಿ ಕೈ ತೆಗೀದು ನೋಡಿ ಇಲ್ಲಿ ಬಾಟಮು ಹಸುಗಳು.
ಇದು ಉಲ್ಟಾ ಆಯ್ತು.
ಯಾವುದು ಉಲ್ಟಾ ಹೇಗಾಯಿತು? ಬಿಡ್ಬೇಡ, ತೋರಿಸಿ ನೋಡಿ ಇಲ್ಲಿ ಇದೆಯಲ್ಲ. ಇನ್ನು ಇದು ಭಾಳ ತುಂಬೋದಿದೆ. ಒಂದು ತಿಂಗಳು ಇನ್ನೂ ಟೈಮ್ ಇದೆ. ಹೆಚ್ಚು ಕಡಿಮೆ ನೋಡಿ ಕಾಣ್ತಾ ಇರ್ಬೋದು ನಿಮಗೆ. ಇನ್ನೂ ಹೆಚ್ಚು ಕಡಿಮೆ ಒಂದು ತಿಂಗಳು ಟೈಮ್ ತೊಗೊಳುತ್ತೆ. ಇಪ್ಪತ್ತೈದು ದಿನ ಒಂದು ತಿಂಗಳು ಟೈಮ್ ತೊಗೊಳುತ್ತೆ. ಭಾಳ ಚೆನ್ನಾಗಿದೆ ಹಸು. ಒಂದು ಲಕ್ಷ ಐವತ್ತು ಸಾವಿರ. ಒಂದು ಇಪ್ಪತ್ತು ದಿನದ ಹತ್ತತ್ರ ಇದೆ ನೋಡಿ ಹಸು. ಎಲ್ಲ ಒಂದು ಹಸುಗಳು. ನಮಸ್ಕಾರ ವೆಂಕಟೇಶ್ ಅವರೇ, ಪ್ರದೀಪ್ ಪ್ರದೀಪ್ ಹಲೋ. ನೋಡಿ ಇದೊಂದಿದೆ ಹಸು, ಒಂದೂವರೆ ಲಕ್ಷ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೆಡ್ಡಿನು. ನೋಡಿ ಮೇವು ಹಿಂಡಿ ತಿಂತಾರೆ ಸ್ಟೈಲ್ ನೋಡಿ ಇದು. ಆರಾಮಾಗಿ ಈ ರೀತಿ ಹಸು ತಿನ್ನಬೇಕು, ಕಾಣ್ತಾ ಇರ್ಬೇಕು ನಿಮಗೆ. ಆಮೇಲೆ ಇದ್ರ ಹೆಣ್ಗರು ಇದೆ ಒಂದು, ಇದ್ರ ಜೊತೆ ಹೆಣ್ಗರು ಇದೆ. ಸರ್ ಸೊರ್ಬಕ್ಕೆ ಹಸು ಕೊಟ್ಟಿದ್ದಾರಲ್ಲ, ಸೊರ್ಬ ಕೊಟ್ಟಿರೋದು ಎರಡಲ್ಲಿಂದ ಮೊಣಕ. ಇವತ್ತು ಹೋಗಿದೆ, ಲೋಡ್ ಮಾಡಿದ್ದೀನಿ. ಸೊರ್ಬದ ಇದು ಅದೆಲ್ಲಿ ಪದೇ ಪದೇ ಅಲ್ಲೇ ಹೋಗುತ್ತದು, ಅಲ್ಲೇ ಇದೆ, ಏನೋ ಇದೆ ಅದರಲ್ಲಿ ನೋಡಿ ಕಾಣ್ತಾ ಇರ್ಬೇಕು ಹಸು. ಟಾಪ್ ಟಾಪ್ ಕ್ವಾಲಿಟಿ ಹಸುಗಳು Nisarga ಡೈರಿ ಫಾರ್ಮಲ್ಲಿ ಸಿಗ್ತಾ ಹೋಗುತ್ತೆ. ನಿಮಗೆ ಯಾವ ಥರ ಬೇಕು ಹಸು ಆ ಥರ ಆಯ್ಕೆ ಮಾಡಿಕೊಡ್ತೀವಿ. ಇಲ್ಲಿ ದುಡ್ಡು ಹಾಕಿದ್ಮೇಲೆ ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ಒಂದು ಯೋಚನೆ ಇರಲ್ಲ. ಭಾಳ ಉಳುವಿಗೆ ಹೈಟೆಸ್ಟ್ ನಿಜ, ಹಾಂ ಕರೆಕ್ಟಾಗಿ ಉಳುವಿಯಲ್ಲಿ ಕೊಟ್ಟಿರೋದು ಹಸು ಅದು. ತೊಗೊಂಡೋಗಿದ್ದಾರೆ ಮಧ್ಯಾಹ್ನ ನೋಡಿ, ರೆಡ್ಡಿನಿದೆ ನೋಡಿ. ಮತ್ತು ನಮ್ಮ ಕರು ಇದು ಚೆನ್ನಾಗಿ ಮೇವೆಲ್ಲ ತಿಂತಾ ಇದೆ, ಹೊಟ್ಟೆ ತುಂಬ ಮೇವು ತಿಂದು ಆರಾಮಾಗಿದೆ ನೋಡಿ. ಕ್ವಾಲಿಟಿ ಹಸುಗಳು ಬರೀ ನಾಲ್ಕೇ ಉಳಿದಿರೋದು. ಮತ್ತಿದು ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕ್ವಾಲಿಟಿಯಾದ ಹಸುಗಳು ಕೊಡ್ತೀವಿ ನಿಸರ್ಗ ಡೈರಿ ಫಾರ್ಮಿಂದ. ಪೂರ್ತಿ ನೋಡಿ ಮೂವತ್ತು ಹಸುಗಳಲ್ಲಿ ಏನೂ ಇಲ್ಲ, ಈಗ ಪೂರ್ತಿ ಖಾಲಿ ಖಾಲಿ ಆಗ್ಬಿಟ್ಟಿದೆ ಫಾರಮು. ಇಲ್ಲೇನಪ್ಪ ಅಂತ ಹೇಳಿದ್ರೆ ಒಂದು ಸಂತೋಷ ಏನಂದರೆ ಹಸುಗಳು ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ, ಕಾಣ್ತಾ ಇರತ್ತೆ ನೋಡಿ. ಕ್ವಾಲಿಟಿ ಹಸುಗಳು ಕೊಟ್ಟರು ಸಿಗೋದು. ಫೇಸ್ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಇದ್ರದ್ದು ನೋಡಿ. ಫೇಸ್ ಕ್ವಾಲಿಟಿ ಯಾರ ಮನೆ ಹೋಗುತ್ತೆ ಲಕ್ಷ್ಮಿ, ಲಕ್ಷ್ಮಿ ಇದ್ದಂಗೆ ಯಾರ ಮನೆ ಹೋಗುತ್ತೆ ಗೊತ್ತಿಲ್ಲ ಇನ್ನೂ ಇದು. ನೋಡಿ ಹೇಗಿದೆ ನಮ್ಮ ಕರ್ನಾಟಕದ ವೆದರ್. ನಾನು ಹೇಳ್ತೀನಿ, ನೀವು ಮ ಪಂಜಾಬಿನ ಹಸುಗಳು ಇಲ್ಲಿ ಸೆಟ್ ಆಗುತ್ತೆ ಅಂತಾರಲ್ಲ, ಆ್ಯಕ್ಚುಲಿ ನಮ್ಮ ಕರ್ನಾಟಕದ ವೆದರ್ಗೆ ನಮ್ಮ ಹಸುಗಳು ಸೂಟ್ ಆಗಿಬಿಟ್ರೆ ಇದರಷ್ಟು ಹೈಯೆಸ್ಟ್ ಪಂಜಾಬಲ್ಲಿ ಏನು ಹಾಲು ತೆಗಿಬೋದು ಅದಕ್ಕಿಂತ ಎರಡರಷ್ಟು ಹಾಲು ಇಲ್ಲಿ ತೆಗಿಬೋದು. ಯಾಕಂದರೆ ಅಲ್ಲಿ ಇರೋ ಸೆಕೆ ಬಿಸಿಲಿಗೆಲ್ಲ ಹಸುಗಳು ಒಣಗಿಬಿಡ್ತವೆ. ಸೊ ನಮ್ಮ ವೆದರಿಗೆ ಹಸುಗಳು ಭಾಳ ಚೆನ್ನಾಗಿ ಬರ್ತವೆ. ಹಸುಗಳನ್ನು ಮಾಡಿ ಯಾವುದೇ ಒಂದು ಚಿಂತೆ ಇಲ್ದಂಗೆ ಹಸುಗಳನ್ನು ಮಾಡಿ ಒಳ್ಳೆ ಒಳ್ಳೆ ಹಸುಗಳನ್ನು ತೊಗೊಂಡು ಒಳ್ಳೆ ಡೈರಿ ಫಾರ್ಮ್ ಸಕ್ಸಸ್ ಮಾಡಿ. ನೋಡಿ ನಮ್ಮ ಹಸುಗಳಲ್ಲಿ ಆಲ್ಮೋಸ್ಟು ಈಗ ಆಲ್ಮೋಸ್ಟ್ ನೋಡಿ ಇದು ಟ್ವೆಂಟಿ ಲೀಟ್ರ್ ಹಾಲು ತೆಗೆದಿದೆ ಇದು. ಆಲ್ಮೋಸ್ಟ್ ಬೆಳಗ್ಗೆ ಎದ್ದು ಎಲ್ಲ ಹಸುಗಳು ಕಳಿಸ್ಕೊಟ್ಟಿದ್ದೀವಿ. ಇಲ್ಲಿ ನಿಮ್ಮ ಫಾರ್ಮ್ ಎಲ್ಲಿದೆ? ಕನಕಪುರದ ನಮ್ಮ ಫಾರ್ಮ್ ಲೊಕೇಶನ್ ಕಳಿಸ್ಕೊಡ್ತೀನಿ ನಿಮಗೆ. ನಟರಾಜ್ ಅವರೇ ಎಂಬತ್ತು ಸಾವಿರ ಸಿಗುತ್ತೆ, ಒಂಬತ್ತು ಸಾವಿರದ ಈ ಸಲ ಇಲ್ಲ, ನೆಕ್ಸ್ಟ್ ನೋಡೋಣ, ಸಿಕ್ಕರೆ ಇನ್ಫಾರ್ಮ್ ಮಾಡ್ತೀನಿ ನಿಮಗೆ. ಈ ಸಲ ಎಲ್ಲ ನೋಡಿದ್ದೀರಾ ನೀವು, ಒಂದೂವರೆ ಲಕ್ಷದ ತೊಗೊಂಡಿದ್ದೀವಿ, ಮೂರುವರೆ ಲಕ್ಷ ತೊಗೊಂಡಿದ್ದೀವಿ, ಎರಡೂವರೆ ಲಕ್ಷ, ಎರಡು ಲಕ್ಷ. ಈ ಸಲ ದೊಡ್ಡ ದೊಡ್ಡ ಹಸುಗಳು ನೆಕ್ಸ್ಟ್ ಒಂದು ಸ್ವಲ್ಪ ಕಡಿಮೆ ಬಜೆಟಿಂಗ್ ಕೇಳಿದ್ದಾರೆ, ಅದು ತರಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ ನಿಮಗೆ ದೊರಿಬೇಕು. ನಿಸರ್ಗ ಡೈರಿ ಫಾರ್ಮಲ್ಲಿ ಬರೀ ದೊಡ್ಡ ಹಸುಗಳಂತ ಮಾತ್ರ ಅಲ್ಲ, ಸಣ್ಣ ಪುಟ್ಟ ಹಸುಗಳನ್ನು ಸಿಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಹಸುಗಳನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ ನೋಡಿ. ಇದು ನೀವು ಶುರು ಅಂತ ತಿಳ್ಕೊಳ್ಳಿ. ಇಲ್ಲಿಂದ ಇಲ್ಲಿಂದ ಪ್ರತಿಯೊಬ್ಬರಿಗೂ ನೋಡಿ ನಮ್ಮ ಎಲ್ಲ ಜಾಗ ಮತ್ತೆ ರೆಡಿ ಮಾಡ್ತಾಯಿದ್ದೀವಿ. ಇಲ್ಲೊಂದು ಹದಿನೈದು ಇಪ್ಪತ್ತು ಹಸು ನಿಲ್ಲುವಂಥ ಜಾಗನೂ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಈಗ ಎನಿ ಟೈಮ್ ನಿಮಗೆ ಒಂದು ಐವತ್ತು ಹಸುಗಳು ಇರಬೇಕು. ನಿಮಗೆ ಹಣ ಕೊಡೋರು ಇದ್ದೀರಾ, ಒಳ್ಳೆ ಹಸುಗಳು ನಾವಿದ್ದೀವಿ, ಚಿಂತೆ ಮಾಡಬೇಡಿ. ಕ್ವಾಲಿಟಿ ಕ್ವಾಲಿಟಿ ಹಸುಗಳು ಕೊಡ್ತಾ ಇರ್ತೀವಿ. ಒಳ್ಳೆ ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡಿ ಡೈರಿ ಫಾರ್ಮ್ನ ಸಕ್ಸಸ್ಫುಲ್ ಮಾಡಿ. ಕಟ್ಬಿಡು, ತೊಗೊಂಡು ಕಟ್ಬಿಡೋದು. ನೋಡಿ ಹೆಂಗಿದೆ ಅದು, ಆರಾಮಾಗಿ ಕುತ್ಕೊಳ್ಳಿ ಅದು. ಒಂದೇ ಹಾಲು ಕರಿಯೋದು ಒಂದೇ ಇರೋದಲ್ಲ ನಮ್ಮ ಹತ್ರ ಈಗ, ಬಾಕಿದ ಗಬ್ಬಾನೆ. ನೋಡಿ ಸ್ನೇಹಿತರೆ, ನೋಡಿ ಹಸುಗಳನ್ನು ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡೋದು ಒಂದು ಕಲೆ ಅಂತಾರೆ. ಒಳ್ಳೆ ಒಳ್ಳೆ ಹಸುಗಳು ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಇಷ್ಟ ಆಗ್ತಾ ಇದೆ ಅಂತ ಅನ್ಸುತ್ತೆ, ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ, ಯಾಕಂದರೆ ಲೈಕ್ ಮಾಡ್ತಾ ಇಲ್ಲ. ಸ್ನೇಹಿತರೆ ನಾನು ಹೇಳ್ತೀನಿ, ಹೊಸ್ದಾಗಿ ಯಾರು ಬಂದರೆ ಇಮಿಡಿಯೇಟ್ಲಿ ಈ ವಿಡಿಯೋದಲ್ಲಿ ಎಷ್ಟು ಜನ ಹೊಸ್ದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳ್ತೀನಿ, ಬಹಳಷ್ಟು ಅನುಕೂಲ ಆಗುತ್ತೆ, ಭಾಳ ಕ್ವಾಲಿಟಿ ಹಸುಗಳು ಸಿಗ್ತವೆ. ಮತ್ತು ಲೈಕ್ ಇದೆಯಲ್ಲ, ನೀವು ಲೈಕ್ ಮಾಡಿದಷ್ಟು ನಮ್ಮ ಒಂದು ಹೆಲ್ಪ್ ಇದೆಯಲ್ಲ ನೋಡಿ, ಬೆಳೀತಾ ಹೋಗ್ತೇವೆ ಹೆಚ್ಚು. ಲೈಕ್ ಮಾಡಿದ್ರು ಹಸನಿಂದ.
ಈ ರೀತಿ ಲೈಕ್ ಮಾಡ್ತಾ ಹೋದರೆ ಫಾರಮ್ಮು ಹಸುಗಳು ನಿಮ್ಮ ಇದು ಬೆಳೀತಾ ಹೋಗುತ್ತೆ, ಡೈರಿ ವೀಡಿಯೋಗಳು ಬೆಳೀತಾ ಹೋಗುತ್ತೆ. ಮತ್ತಾಗ ನಿಮ್ಮಂಥವ್ರು ರೈತರಿಗೆ ಬೇರೆಯವರಿಗೂ ಎಲ್ಲರಿಗೂ ಹಸುಗಳು. ಯಾಕಂದರೆ ಇಲ್ಲಿ ನಾನು ನಂದು ಅನ್ನೋದಿಲ್ಲ, ಇಲ್ಲಿ ನಾನು ನನ್ನು ಅಂದವರು ಲೈಕ್ ಮಾಡಲ್ಲ ಸ್ನೇಹಿತರೆ. ಗೊತ್ತಾಗುತ್ತೆ ಯಾರ್ಯಾರು ಲೈಕ್ ಮಾಡ್ತಾರಂತ. ಇಲ್ಲಿ ನಾನು ನಂದು ಅಂತ ಹೇಳೋರು ಲೈಕ್ ಮಾಡಲ್ಲ ಸ್ನೇಹಿತರೆ. ಇಲ್ಲಿ ಏನಾಗುತ್ತೆ ಅಂದರೆ ಮೊದಲು ನೋಡಿ ಹೆಂಗೆ ಬರ್ತಾಯಿದೆ ನೋಡಿ ಲೈಕ್, ಈಗ ಭಾಳ ಖುಷಿ ಆಗ್ತಾಯಿದೆ ನಿಮ್ಮಿಂದ. ಒಂದು ಲೈಕಿಂದ ಹತ್ತು ಕಡೆ ವಿಡಿಯೋ ಹೋಗುತ್ತೆ ಸ್ನೇಹಿತರೆ. ಪ್ರೈಸ್ ಹೇಳಿ ನೋಡಿ, ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳಿದ್ದೀನಿ ನೋಡಿ. ಪ್ರೈಸು ಹೇಳ್ತೀನಿ ನೋಡಿ ಎಷ್ಟು ಲೈಕ್ ಬರ್ತದೆ ಸ್ನೇಹಿತರೆ. ಈಗ ಹಿಂಗೆ ಇದು ನೀವು ಮಾಡುವಂಥ ಹೆಲ್ಪು, ಎಲ್ಲರಿಗೂ ಒಂದು ಅಳಿಲು ಸೇವೆ. ನೀವು ಒಂದು ಲೈಕ್ ಮಾಡಿದ್ರೆ ಹತ್ತು ಕಡೆ ಹರಡತ್ತೆ ಸ್ನೇಹಿತರೆ ವಿಡಿಯೋ. ನಿಮ್ಮ ಒಂದು ಲೈಕಿಂದ ಹತ್ತು ವಿಡಿಯೋ ಯೂಟ್ಯೂಬ್ನವರು ಹತ್ತು ಕಡೆ ಕಳಿಸ್ತಾರೆ. ಸೊ ಹಂಗಾಗಿ ನೋಡಿ ಲೈಕ್ಗಳು. ಇದು ನೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ನೋಡಿ ಒಂದು ಇಪ್ಪತ್ತು ಕೊಟ್ಟಿರೋದು. ಇದು ಒಂದು ಲಕ್ಷದ ಐವತ್ತು ಸಾವಿರ, ಹತ್ತು ಸಾವಿರ ಕಡಿಮೆ ಮಾಡಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಕೊಡ್ತೀನಿ ಇವತ್ತು ಬೇಗ ಬುಕ್ ಮಾಡಿದವರಿಗೆ. ನೋಡಿ ಇದು ಒಂದು ಲಕ್ಷದ ಮೂವತ್ತೈದು ಸಾವಿರ ಕೊಡ್ತೀನಿ. ಆಲ್ಮೋಸ್ಟು ಹಸುಗಳು ಒಂದು ಐವತ್ತು ಕೊಟ್ಟಿರೋದು. ಇದು ತರ್ಟಿ ಫೈವ್ ಲೀಟ್ರ್ ಇದು ನೋಡಿ ಕಾಣ್ತಾ ಇರಬೇಕು, ಮೂವತ್ತೈದು ಲೀಟ್ರು. ಮೂವತ್ತು ನಿಮಗೆ ಕಣ್ಣು ಮುಚ್ಕೊಂಡ್ಬರುತ್ತೆ. ಯಾಕಂದರೆ ಎಂಟಲ್ಲಿ ಮುಗಿದ ಹೋದರೆ ಏಜ್ ಆಯಿತು ಅಂತ ಅಲ್ಲ. ಎಂಟಲ್ಲಿ ಅಂದ್ರೆ ನೋಡಿ ನಮಗೆ ಫಸ್ಟ್ ನಾವು ಅದಕ್ಕೆ ಹೇಳೋದು ನಾಲ್ಕಲ್ಲು ಆರರಿಂದ ಆಯ್ಕೆ ಮಾಡ್ಕೊಳ್ಳಿ. ಎಂಟಲ್ಲಿ ಆದಮೇಲೂ ಹೆಚ್ಚು ಕಡಿಮೆ ಹಸುಗಳನ್ನು ಆರರಿಂದ ಏಳು ಹಸು ಕರು ಕೊಡ್ತವೆ. ಆ ರೀತಿ ಇಲ್ಲ, ಎಂಟು ಹಸು ಆದಮೇಲೆ ಹಸು ಆಯಸ್ ಮುಗೀತು ಅಂತ ಇಲ್ಲ. ಬಟ್ ಯಾವಾಗ ಹೀಟಿಗೆ ಬಂದಿದೆ, ಯಾವಾಗ ಕರು ಹಾಕ್ತಾಯಿದೆ ಅನ್ನೋದು ನೋಡಿ. ಎಷ್ಟು ಲೈಕ್ ಬಂತು ನೋಡಿ, ಇದೆ ಇಷ್ಟೇ ಲೈಕು, ಇಪ್ಪತ್ತ್ಮೂರು ಲೈಕ್ ಈಗ ಸಡನ್ ಇಮಿಡಿಯೇಟ್ಲಿ ಬಂದಿದ್ದಾವೆ ನೋಡಿ. ಇದು ಬರೀ ಒಂದು ಹತ್ತಿಗೆ ಕೊಡ್ತೀನಿ. ಇದು ಒಂದು ಇಪ್ಪತ್ತು ಹೇಳಿದ್ದು. ಇವತ್ತು ಯಾರು ಇಮಿಡಿಯೇಟ್ಲಿ ಬುಕ್ ಮಾಡ್ತಾರೆ ಇದು ಒಂದು ಲಕ್ಷದ ಹತ್ತು ಸಾವಿರ. ಇದು ನೋಡಿ ಒಂದು ಲಕ್ಷ ಐವತ್ತು ಸಾವಿರ ಕೊಟ್ಟಿರೋ ಹಸು ಒಂದು ಲಕ್ಷದ ಮೂವತ್ತೈದು ಸಾವಿರ. ಯಾರು ಬೇಕಾ ಬುಕ್ ಮಾಡ್ಕೋಬೋದು. ಭಾಳ ಜನ ಪ್ಲೀಸ್ ಬ್ರೋಕರ್ ಫುಲ್ ಡೀಟೇಲ್ ಕೊಡಿ ಒನ್ ಬೈ ಒನ್. ನೋಡಿ ಒನ್ ಬೈ ಒನ್ ಹೇಳ್ತೀನಿ. ಈ ಹಸು ಬಂದ್ಬಿಟ್ಟು ಫಸ್ಟ್ ಲೆಕ್ಟೇಷನಲ್ಲಿ ಇಪ್ಪತ್ತೆರಡು ಲೀಟರ್ ಹಾಲು ಕೊಟ್ಟಿದೆ. ಸೆಕೆಂಡ್ ಲೆಕ್ಟೇಷನಲ್ಲಿ ಇಪ್ಪತ್ತೈದರ ಮೇಲೆ ಕೊಡ್ಬೋದು. ಇಪ್ಪತ್ತರ ಮೇಲೆ ಎಷ್ಟಾದರೂ ಕೊಡ್ಬೋದು. ಇಪ್ಪತ್ತರಿಂದ ಇಪ್ಪತ್ತೈದು ಒಳಗೆ ಕೊಡತ್ತೆ ನೋಡಿ ಹಸು. A B S breed seventy thirty nine ಸೆಮೆನಿಂದಿದು ನೋಡಿ, ಸೂಪರ್ ಇದೆ ಹಸು. ಇದ್ರದ್ದು ಇದು ಬಂದ್ಬಿಟ್ಟು ಆರು ಹಲ್ಲು. ನಮ್ಮದು ನಮ್ಮ ಕರ್ನಾಟಕಕ್ಕೆ ಬಂದು ಹೆಚ್ಚುಗಳು ಇಪ್ಪತ್ತು ದಿನ ಆಯಿತು. ಯಾವ ರೀತಿ ಹೊಂದ್ಕೊಂಡಿತ್ತಂದರೆ ನಮ್ಮ ಮನೆ ಹಸು ಇದ್ದಂಗಿದೆ ಇದು. ಆರಾಮಾಗಿ ಬಿರುತ್ತೆ, ಆರಾಮಾಗಿ ಮೇಯ್ಕೊಂಡು ಇಕ್ಕೊಂಡು ಆರಾಮಾಗಿರುತ್ತೆ ನೋಡಿ. ಒಣೆ ಹುಲ್ಲು ಹಸಿ ಹುಲ್ಲು ಯಾವುದಾದ್ರು ಹಾಕ್ರಿ ಆರಾಮಾಗಿ. ಸ್ವಲ್ಪ ಒಣೆ ಹುಲ್ಲು ಕೊಡು, ಯಾವ ಒಣೆ ಹುಲ್ಲು ಹಾಕ್ರಿ ಹಸಿ ಹುಲ್ಲು ಹಾಕ್ರಿ ಯಾವುದೋ ತಿನ್ಕೊಂಡು ಆರಾಮಾಗಿರುತ್ತೆ, ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳಿದ್ದು ಒಂದು ಲಕ್ಷ ಹತ್ತು ಸಾವಿರ ಕೊಡ್ತೀನಿ ನೋಡಿ. ನಾನು ನೀವು ಮಂಡ್ಯಕ್ಕೆ ಬಂದಾಗ ನಮಗೆ ಭೇಟಿ ಡೆಫಿನೆಟ್ಲಿ ಬರ್ತೀನಿ. ಈ ಸಲ ಮಂಡ್ಯಕ್ಕೂ ಭಾಳ ಬರೋದಿದೆ. ಮಂಡ್ಯ ಮೈಸೂರಿನವರು ಭಾಳ ಕೇಳ್ತಾರೆ, ಭಾಳ ಜನ ಫೋನ್ ಮಾಡ್ತಾಯಿದ್ದಾರೆ. ಬರ್ತೀನಿ ಈ ಸಲಿನೂ. ಈ ಸಲ ಹಸುಗಳು ರಿಕ್ವೈರ್ಮೆಂಟ್ ಭಾಳ ಇದೆ ನೋಡಿ.
ನೋಡಿ, ನಮ್ಮೊಂದು ಹಸ್ ನಮ್ಮಲ್ಲಿ ಇರೋಂಥ ಹಸುಗಳು ಇಲ್ಲಿಂದು ವೆದರಿಗೆ ಸೂಟ್ ಆಗತ್ತಾ, ಒಣೆ ಹುಲ್ ತಿನ್ನತ್ತಾ ಅಂತ ನೋಡಿ ನಾನು ಹಾಕಿದ್ದೀನಿ, ಕಟ್ ಮಾಡಿ ಹಾಕಿಲ್ಲ. ಇಲ್ಲಿ ಏನು ಗೊತ್ತಾ, ಈಗ ಪಾಲಿಷ್ ಮಾಡಿ ಆ ಥರ ಈ ಥರ ಮಾಡಿ ಬೆಳಗ್ಗೆಯಿಂದ ಹಿಂಡಿ ತಿನ್ನಿಸಿ ಹಸುಗೆ ಉಪ್ಸಿ ಆ ರೀತಿ ಕೊಡುವಂಥ ಆಪ್ಷನ್ ಇಲ್ಲ ಇಲ್ಲಿ ನೋಡಿ. ಈಗ ಒಣೆ ಹುಲ್ಲು ನಿಮ್ಮ ಕಣ್ಮುಂದೆ ಹಾಕದೆ ಒಣೆ ಹುಲ್ಲು ತಿಂತಾ ಇದೆ. ವಾಯ್ಸ್ ಬರ್ತಾಯಿದೆ ನೋಡೋದ್ರಾಗೆ. ಫೋನ್ ಮಾಡಿ, ಲೈವಲ್ಲಿ ಇದ್ದೀವಿ, ಸ್ವಲ್ಪ ಬಿಟ್ಟು ಮಾಡಿ ಅಂತೇಳಿ ಎತ್ತಿ ಹೇಳು. ನೋಡಿ, ಇದು ಬಂದ್ಬಿಟ್ಟು ತರ್ಟಿ ಫೈವ್ ಪ್ಲಸ್ಸು, ಮೂವತ್ತು ಲೀಟ್ರ್ ಅಂತಲೇ ಲೆಕ್ಕ ಇಟ್ಕೊಳ್ಳಿ. ಈ ಹಸು ಫ್ಯಾಟ್ ಆ್ಯಂಡ್ ಡಿಗ್ರಿ ಯೂಟ್ಯೂಬ್ ಬರುತ್ತೆ. ಇದು ನೋಡಿ, ಈ ಹಸು ಫ್ಯಾಟಿಗೆ ಆಯ್ಕೆ ಮಾಡಿದ್ರೆ ಅಲ್ಲ, ಇದು ಕ್ವಾಂಟಿಟಿ ಅಂದರೆ ಹಸುಗಳು ಹೈಯೆಸ್ಟ್ ಹಾಲು ಬರುವಂಥ ಹಸುಗಳಿವು. ಬಟ್ ಕ್ವಾಲಿಟಿ ಬಂದ್ಬಿಟ್ಟು ನಿಮಗೆ S N F three point five ಅಷ್ಟೇ, ತ್ರೀ ಪಾಯಿಂಟ್ ಫೈವ್ ಮೇಲೆ ಹೋಗಲ್ಲ ಇದು. ಯಾಕಂದರೆ ಸುಮ್ಮನೆ ಹೇಳೋದು ಮೂರುವರೆ. ಬಿಯರ್ ವೇಸ್ಟ್ ಕೊಡ್ಬೋದಾ? ಬಿಯರ್ ವೇಸ್ಟು ನೋಡಿ, ಪ್ರೋಟೀನ್ ಹೈ ಪ್ರೋಟೀನ್ ಇರುತ್ತೆ. ಕೆಲವೊಂದು ಬಿಯರ್ ವೇಸ್ಟಲ್ಲಿ ಗರ್ಭಕೋಶ ಸಮಸ್ಯೆ ಆಗೋದು ಭಾಳ ಕಡೆ ಕಂಡು ಬರ್ತಾ ಇದೆ. ನೆಕ್ಸ್ಟ್ ಹಸುಗಳು ಹೀಟಿಗೆ ಬರ್ತಾ ಇಲ್ಲ. ಸೊ ಹಾಗಾಗಿ ಬಿಯರ್ ವೇಸ್ಟು ನಾನು ಸಜೆಸ್ಟ್ ಮಾಡಲ್ಲ. ಯಾಕಂದರೆ ನಮ್ಮ ನಾವು ಒಂದ್ಸಲಿ ಭಾಳ ಜನ ಪ್ರಯತ್ನ ಪಟ್ಟಿದ್ದಾರೆ, ಬಿಯರ್ ವೇಸ್ಟ್ ಬೇಡ, ವೇಸ್ಟ್ ಯೂಸ್ ಮಾಡೋ ಸಮಸ್ಯೆ ಇದೆ ಅಂತ ಭಾಳ ಕಡೆ ಹೇಳ್ತಾರೆ. ಸೊ ನಾನು ಇದ್ರ ಬಗ್ಗೆ ಏನು ಹೇಳಲ್ಲ. ಮುಗಿದ ಹತ್ತು ವರ್ಷ ಬಾಳ್ತಾ ಸಾಕಾಣಿಕೆ ಚೆನ್ನಾಗಿ ಡೆಫಿನೆಟ್ಲಿ ಇದು ನೋಡಿ, ನೀವು ಹೇಳಿದ್ರಲ್ಲ ಈಗ ರೈತರ ಖುಷಿ ಹಬ್ಬ, ಇವಾಗ ಹೇಳಿದ್ರೆ ಇದು ಸತ್ಯ ಮಾತು. ಹಲ್ಲು ನಿಮಗೆ ಎಂಟು ಆದ ತಕ್ಷಣ ಹಲ್ಲು ವಯಸ್ಸಾಯ್ತು ಅಂತಲ್ಲ, ಹಲ್ಲು ಮುಗಿದ್ಮೇಲೂ ಮಿನಿಮಮ್ ಆರರಿಂದ ಏಳು ಕರು ಎಂಟು ಕರು ಹಾಕೇ ಹಾಕ್ತವೆ. ಯಾಕಂದರೆ ನಮ್ಮ ಸಾಕಾಣಿಕೆ ಭಾಳ ಮುಖ್ಯ. ನೋಡಿ, ರೈತ ಕೃಷಿ ಹಬ್ಬ ಇಂಥ ನಾಲೆಜು ನಾನು ಹೇಳ್ತೀನಿ, ಭಾಳ ಧನ್ಯವಾದಗಳು. ಈ ರೀತಿ ನಾಲೆಜು ಕೊಡ್ತಾ ಇರ್ಬೇಕು ನೀವು. ಏನೋ
ಯಾರು ಇದು ಆಚೆ ಕೊಟ್ಟಿದ್ದೀರಂತಲ್ಲ.
ಆಮೇಲೆ ಮಾಡಿ, ಲೈವಲ್ಲಿ ಇದೆ ಅಂತ ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ.
ಹಲೋ, ಅದೆಲ್ಲ ಆಮೇಲೆ ಕಟ್ ಮಾಡ್ತೀವಿ.
ನೋಡಿ, ಇದು ನೋಡಿ ಒಣೆ ಹೊಲ್ತಾ ಇರೋ ರೀತಿ ನೋಡಿ. ತಡೀರಿ, ಕಟ್ ಮಾಡಿ, ಲೈವಲ್ಲಿ ಸ್ವಲ್ಪ ಬಿಟ್ಟು ಮಾಡಿ ಅಂತೇಳಿ. ಹಾಂ, ಜಂತು ಹುಳದಾ? ಎಲ್ಲಿದ್ದೀರಿ ನೀವೀಗ? ಎಲ್ಲಿದ್ದೀರಾ? ಎಲ್ಲಿದ್ದೀರಿ ನೀವೀಗ? ಹಾಂ, ಅಲ್ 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 ಬೆಂಡೆಜಾಲ್ ಕೊಡಿ, ಅಲ್ ಬೆಂಡೆಜಾಲ್. ಹಲೋ, ಕರುವಿಗೆ ಅಲ್ ಬೆಂಡೆಜಾಲ್ ಇದ್ರೆ ಅಲ್ ಬೆಂಡೆಜಾಲ್, ಅಲ್ ಬೆಂಡೆಜಾಲ್. ಹಾಂ, ಕರುವಿಗೆ ಎಷ್ಟು ಹಾಕ್ಬೇಕು ಅಂತ ಹೇಳ್ಕೊಡ್ಬೇಕು ನೀವು. ಕರುಗಳಿಗೆ ಕರುಗೆ ಹಾಕ್ತಾ ಇರೋದು ಎಷ್ಟು ಹಾಕ್ಬೇಕು ಅಂತ ಹೇಳ್ಕೊಡ್ಬೇಕು ನೀವು. ಹಾಂ, ಸರಿ ಸರಿ, ಓಕೆ ಓಕೆ. ನಮ್ಮಲ್ಲಿ ಹಸು ತೊಗೊಂಡು ಸ್ನೇಹಿತರೆ, ಅವರಿಗೆ ಹೊಟ್ಟೆ ಹುಳದೊಂದು ಔಷಧಿ ಕರು ಬೇಕಿತ್ತು, ಹಾಗಾಗಿ ಅವ್ರಿಗೆ ಹೇಳಿದೆ ನೋಡಿ. ಒಣೆ ಹುಲ್ ತಿಂತ ಇದೆ. ಇದು ಒಂದು ಲಕ್ಷ ಹತ್ತು ಸಾವಿರ ಕೊಡ್ತೀನಿ. ಆಮೇಲೆ ಇದು ಬಂದು ಒಂದು ಲಕ್ಷ ಮೂವತ್ತೈದು ಸಾವಿರ ಕೊಡ್ತೀನಿ. ಇದು ಇನ್ನೂ ಎಂಟು ದಿನ ಅಂಬಿದ್ರೆ ಒಂದು ಐವತ್ತು ಒಂದು ಅರವತ್ತು ರೇಟ್ ಆಗುತ್ತೆ ನೋಡಿ. ಇದು ಬಂದ್ಬಿಟ್ಟು thirty five, nearly thirty five plus ಇದು. ಇದು ಬಂದ್ಬಿಟ್ಟು ಒಂದು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀನಿ. ನೋಡ್ತಾ ಹೋಗಿ ಸ್ನೇಹಿತರೆ. ಇದು ರೆಡ್ಡಿನ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಕ್ವಾಲಿಟಿ ಇದೆ ಹಸು, ಒಂದಕ್ಕಿಂತ ಒಂದು ಕ್ವಾಲಿಟಿ. ಒಣೆ ಹುಲ್ಲು ಜಾಸ್ತಿ ಇದು ಇಷ್ಟು ಜಾಸ್ತಿ ತಿನ್ನಲ್ಲ, ಇದರಲ್ಲೇ ಸೇರ್ಸಾಕ್ಬಿಡು ಪೂರ್ತಿ. ಜಾಸ್ತಿ ಹೊಟ್ಟೆ ತುಂಬಿದೆ ಅದ್ರದ್ದು. ಇದು ತಿಂತ ಇದೆಯಲ್ಲ ಅಲ್ಲ, ತಿಂದರೆ ತಿನ್ನಲಿ ಬಿಡು.
ಹ್ಞೂ ನೋಡಿ, mobile number mobile number number ಇದೆ ಅದ್ರಾಗೆ ತೊಗೊಳ್ಳಿ. Number number double nine four five two three eight five four three, double nine four five two three eight five four three mobile number. ನೋಡ್ತಾ ಹೋಗಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಹಸುಗಳನ್ನು ಬ್ರೀಡ್ ಹಸುಗಳು ಯಾವ್ದು ಬೇಕು, ಇನ್ನೂ ಬರ್ತಾಯಿದೆ ಹಸುಗಳು, ಇನ್ನೂ ಬರ್ತಾನೆ ಇರುತ್ತೆ ಹಸುಗಳು. ಪ್ರತಿದಿನ ಹಸುಗಳು ಬರೋದು ಹೋಗೋದು ಎಲ್ಲ ನಿಮಗೆ ಗೊತ್ತಾಗ್ತಾನೆ ಇರುತ್ತೆ. ನೋಡಿ, ನಮ್ಮ ಮನೆ ಕುದುರೆ ಇದ್ದಂಗಿದು. ಪ್ಲೀಸ್ ಪ್ಲೀಸ್ ನೋಡಿ, ಒಣೆ ಹುಲ್ಲು ಹೆಂಗೆ ಹೆಂಗೆ ತಿಂತಾ ಇದೆ. ನಮ್ಮ ಕ್ವಾಲಿಟಿ ಇದ್ದಾಗ, ಹಸುಗಳಲ್ಲಿ ಆರೈಕೆ ಚೆನ್ನಾಗಿದ್ದಾಗ ಯಾವುದೇ ಒಂದು ಹಸು ಸಮಸ್ಯೆ ಇರಲ್ಲ. ನಾವು ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಅಂದರೆ ಫಸ್ಟು ಮೆಡಿಸಿನ್ ಬಗ್ಗೆ ಮತ್ತು ಹಾಗೂ ಒಳ್ಳೆ ಮೇವು, ಒಳ್ಳೆ ಪದಾರ್ಥ. ನೋಡಿ, ರೆಡ್ಡಿ ಏನೋ ಒಂದು ತಿಂತಾ ಇರೋದು ನೋಡಿ, ಒಣೆ ಹುಲ್ಲು. ಇದು ನೈಟು ಸ್ವಲ್ಪ ಒಣೆ ಹುಲ್ಲು ಹಾಕ್ಬಿಡು, ಹಾಂ, ಯಾಕಂದರೆ ಸ್ವಲ್ಪ ಏನಾಗುತ್ತೆ, ಸ್ಟ್ರೆಂತ್ ಇರುತ್ತೆ, ಗಟ್ಟಿ ಇರುತ್ತೆ. ನೋಡಿ ಸ್ನೇಹಿತರೆ, ಇನ್ನೂ ಹೊಸದಾಗಿ ಯಾರು ಬಂದರೆ ಹೊಸದಾಗಿ ಯಾರು ಬಂದರೆ ಇಮಿಡಿಯೇಟ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಇದೆಯಲ್ಲ, ಬರ್ತಾ ಬರ್ತಾ ಲೈಕ್ ಬರ್ತಾಯಿತ್ತು, ಲೈಕು ಆದಷ್ಟು ಲೈಕ್ ಮಾಡಿ. ನಿಮ್ಮ ಒಂದು ಹೆಲ್ಪಿಂದನೇ ಚಾನಲ್ ಇಷ್ಟು ಬೆಳೀತಾ ಇದೆ. ನೋಡಿ, ಯಾವ್ದು ಬೇಕು ಅಂತ ನೀವು ಸ್ಕ್ರೀನ್ಶಾಟ್ ಕಳಿಸ್ಕೊಡಿ, ಆ ಹಸುರು ನಿಮಗೆ ಕಳಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಸ್ನೇಹಿತರೆ. ಧನ್ಯವಾದಗಳು.